You are watching TV 46 News Kannada.
ನಾಡಪ್ರಭು ಕೆಂಪೇಗೌಡ ವೇದಿಕೆ ವತಿಯಿಂದ ಕೆಂಪೇಗೌಡರ 516ನೇ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಪಟ್ಟಣದ ಬಾಲಾಜಿ ಚಿತ್ರಮಂದಿರದ ಪಕ್ಕದಲ್ಲಿರುವ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಪ್ರಧಾನ ಕಚೇರಿಯಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಅನಂತರ ಕಚೇರಿಯ ಮುಂಭಾಗದಲ್ಲಿರುವ ಕೆಂಪೇಗೌಡ ಭಾವಚಿತ್ರವನ್ನು ಬೆಳ್ಳಿಯ ರಥದ ಮೆರವಣಿಗೆಯೊಂದಿಗೆ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ ಮಾರ್ಗವಾಗಿ ಸಾಗಿ ಕೆಂಪೇಗೌಡ ಸರ್ಕಲ್ನಲ್ಲಿ ಕೆಂಪೇಗೌಡರ ನಾಮಫಲಕಕ್ಕೆ ಹೂವಿನ ಪುಷ್ಪಾರ್ಚನೆ ಮಾಡಿದರು. ಅನಂತರ ಕಾಳೇನಹಳ್ಳಿ ಆನಂದ್ ಮಾತನಾಡಿ, ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡುತ್ತಿರುವುದು ತುಂಬಾ ಸಂತೋಷ ವಿಚಾರ ಎಂದರು. ಮುಂದಿನ ದಿನಗಳಲ್ಲಿ ಕೆಂಪೇಗೌಡ ಸರ್ಕಲ್ನಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕೆಂದು ಒತ್ತಾಯ ಮಾಡಿದರು.
ಹಿತೈಷಿಗಳಾದಂಥ ನಾಗರಾಜ್ ಮಲ್ಲಂಘಟ್ಟ ಅವರು ಪ್ರತಿ ವರ್ಷನೂ ಕೆಂಪೇಗೌಡ ವೇಷಧಾರಿಯಾಗಿ ಬಂದು, ಏನೇ ಕೆಲಸ ಇರಲಿ, ಏನೇ ಅವರು ಬಹಳ ಬಿಸಿ ಇದ್ರೂ ಬಂದು ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರಿಗೂ ಶುಭ ಕೋರುತ್ತಾ, ಕೆಂಪೇಗೌಡರ ಒಂದು ಸರ್ಕಲ್ಗೆ ಪುಷ್ಪಾರ್ಚನೆ, ಎಲ್ಲ ಪುಷ್ಪಾರ್ಚನೆ ಮಾಡುವ ಮೂಲಕ ಒಂದು ಎಲ್ಲರೂ ಒಂದು ಈ ಕೆಲಸನ ಶುಭವಾಗಲಿ, ಬೇಗ ಈ ಸರ್ಕಲ್ ಉದ್ಘಾಟನೆಯಾಗಿ ಮುಂದಿನ ವರ್ಷ ಇದೇ ಜೂನ್ 27ರಂದು ಉದ್ಘಾಟನೆ ಆಗಬೇಕು ಅಂತ ಎಲ್ಲರ ಆಶಯದಿಂದ ಇದು ಪುಷ್ಪಾರ್ಚನೆ ಮಾಡಬೇಕು ಅಂತ ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ಆನಂದ್ ಕುಮಾರ್, ವಸ್ತ್ರ ವಿನ್ಯಾಸಕ ಮಲ್ಲವನಘಟ್ಟ ನಾಗರಾಜ್, ವೆಂಕಟೇಶ್, ನವೀನ್, ಕೆರೆಬೀದಿ ಜಗದೀಶ್, ಡಿಎಂ ರವಿ, ಬಾಬು, ಉಮೇಶ್, ಸುರೇಶ್ ಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.